ಬಾಂಗ್ಲಾದೇಶದ ರಾಜಕೀಯ ರಂಗದಲ್ಲಿ ಇತ್ತೀಚಿನ ಚುನಾವಣಾ ಘೋಷಣೆಗಳು ಹೊಸ ಚರ್ಚೆಗೆ ಕಾರಣವಾಗಿದೆ. ಭಾರತದಲ್ಲಿ ಕಳೆದ ಕೆಲವು ವರ್ಷಗಳಿಂದ ಮಹಿಳಾ ಕೇಂದ್ರಿತ ಯೋಜನೆಗಳು ಮತ್ತು ಕಲ್ಯಾಣ ಭರವಸೆಗಳು ಚುನಾವಣಾ ಗೆಲುವಿಗೆ ಪ್ರಮುಖ ಅಸ್ತ್ರವಾಗಿ ಪರಿಣಮಿಸಿದವು. ಈಗ ಅದೇ ಮಾದರಿಯನ್ನ ಬಾಂಗ್ಲಾದೇಶದ ಪ್ರಮುಖ ರಾಜಕೀಯ ಪಕ್ಷಗಳು ಅಳವಡಿಸಿಕೊಂಡಿರುವುದು ಗಮನಾರ್ಹ ಬೆಳವಣಿಗೆಯಾಗಿದೆ. ಫೆಬ್ರವರಿ ಹನ್ನೆರಡರಂದು ನಡೆಯಲಿರುವ ಚುನಾವಣೆಗಳು ಬಾಂಗ್ಲಾದೇಶದ ರಾಜಕೀಯ ಇತಿಹಾಸದಲ್ಲಿ ಮಹತ್ವದ ಘಟ್ಟವಾಗಿದೆ. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶೇಖ್ ಹಸೀನಾ ಅಧಿಕಾರದಿಂದ ಕೆಳಗಿಳಿದ ನಂತರ ದೇಶದಲ್ಲಿ ಅಶಾಂತಿ ಮತ್ತು ರಾಜಕೀಯ ಅಸ್ಥಿರತೆ ಹೆಚ್ಚಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ತಾರಿಕ್ ರಹಮಾನ್ ನೇತೃತ್ವದ ಬಿಎನ್ಪಿ ಮತ್ತು ಜಮಾತ್ ಎ ಇಸ್ಲಾಮಿ ಪಕ್ಷಗಳು ಮತದಾರರನ್ನ ಸೆಳೆಯಲು ಕಲ್ಯಾಣ ಯೋಜನೆಗಳನ್ನ ಪ್ರಮುಖ ಅಸ್ತ್ರವಾಗಿ ಮಾಡಿಕೊಂಡಿವೆ. ವಿಶೇಷವಾಗಿ ಮಹಿಳಾ ಮತದಾರರನ್ನ ಗುರಿಯಾಗಿಸಿಕೊಂಡು ಹಲವು ಭರವಸೆಯನ್ನ ನೀಡಲಾಗಿದೆ. ಬಾಂಗ್ಲಾದೇಶದ ಮತದಾರರ ಪಟ್ಟಿಯಲ್ಲಿ ಮಹಿಳೆಯರು ಪುರುಷರನ್ನ ಮೀರಿದ್ದಾರೆ. ಆದ್ರೂ ಈ ಬಾರಿ ಸ್ಪರ್ಧಿಸುತ್ತಿರುವ ಅಭ್ಯರ್ಥಿಗಳಲ್ಲಿ ಕೇವಲ ನಾಲ್ಕು ಶೇಕಡ ಮಾತ್ರ ಮಹಿಳೆಯರಾಗಿರುವುದು ವ್ಯಂಗ್ಯಕರ ಸಂಗತಿಯಾಗಿದೆ. ಆದ್ರೆ ಘೋಷಣಾ ಪತ್ರದಲ್ಲಿ ಮಹಿಳೆಯರಿಗಾಗಿ ವಿಶೇಷ ಸೌಲಭ್ಯಗಳನ್ನ ಘೋಷಿಸುವ ಮೂಲಕ ಮತ ಬ್ಯಾಂಕ್ ಬಲಪಡಿಸುವ ಪ್ರಯತ್ನವನ್ನ ಮಾಡಲಾಗ್ತಿದೆ. ಜಮಾತ್ ಎ ಇಸ್ಲಾಮಿ ಪಕ್ಷವು ಸಾಮಾನ್ಯ ಆರೋಗ್ಯ ಸೇವಾ ವ್ಯವಸ್ಥೆ ಮತ್ತು ಬಡವರಿಗೆ ಹಂತ ಹಂತವಾಗಿ ಉಚಿತ ಉನ್ನತ ಚಿಕಿತ್ಸೆಯನ್ನು ನೀಡುವ ಭರವಸೆ ನೀಡಿದೆ. ಇದು ಭಾರತದ ಆಯುಷ್ಮಾನ್ ಭಾರತ ಯೋಜನೆಯ ಹೋಲಿಕೆಯಾಗ್ತಿದೆ. ಆಯುಷ್ಮಾನ್ ಭಾರತ ಯೋಜನೆ ಭಾರತದಲ್ಲಿ ಪ್ರತಿ ಕುಟುಂಬಕ್ಕೆ ವರ್ಷಕ್ಕೆ ಐದು ಲಕ್ಷ ರೂಪಾಯಿ ಆರೋಗ್ಯ ವಿಮೆ ನೀಡುತ್ತಿದೆ ಮತ್ತು ಕೋಟ್ಯಾಂತರ ಜನರಿಗೆ ಲಾಭವಾಗಿದೆ. ಇದೇ ಮಾದರಿಯನ್ನು ಜಮಾತ್ ಅನುಸರಿಸಲು ಮುಂದಾಗಿದೆ. ಇದೇ ರೀತಿ ಕಡಿಮೆ ಮತ್ತು ಮಧ್ಯಮ ಆದಾಯದ ಕುಟುಂಬಗಳಿಗೆ ವಸತಿ ಯೋಜನೆ ಘೋಷಿಸಿರುವ ಜಮಾತ್ ಭಾರತದ ಪ್ರಧಾನಮಂತ್ರಿ ಆವಾಸ್ ಯೋಜನೆಯನ್ನೇ ಮಾದರಿಯನ್ನಾಗಿ ಮಾಡಿಕೊಂಡಿದೆ ಅಂತ ಕಾಣಿಸ್ತಿದೆ. ಇನ್ನು ಮಹಿಳೆಯರಿಗಾಗಿ ಕೆಲಸದ ಸಮಯವನ್ನ ಗರ್ಭಾವಸ್ಥೆಯಲ್ಲಿ ದಿನಕ್ಕೆ ಐದು ಗಂಟೆಗೆ ಇಳಿಸುವ ಭರವಸೆಯು ಘೋಷಿಸಲಾಗಿದೆ. ಅಧಿಕಾರಕ್ಕೆ ಬಂದ್ರೆ ಸಚಿವ ಸಂಪುಟದಲ್ಲಿ ಗಣನೀಯ ಸಂಖ್ಯೆಯ ಮಹಿಳೆಯರನ್ನ ಸೇರಿಸುವುದಾಗಿ ಹೇಳಿರುವುದು ಮತ್ತೊಂದು ಗಮನಾರ್ಹ ಅಂಶವಾಗಿದೆ. ಆದ್ರೆ ಮಹಿಳಾ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸದೆ ಇಂತಹ ಭರವಸೆ ನೀಡಿರುವುದು ವಿರೋಧಕ್ಕೆ ಕಾರಣವಾಗಿದೆ. ಇನ್ನೊಂದೆಡೆ ಬಿಎನ್ಪಿ ಪಕ್ಷವು ಮಹಿಳಾ ಕಲ್ಯಾಣ ಯೋಜನೆಯನ್ನ ತನ್ನ ಘೋಷಣಾ ಪತ್ರದ ಕೇಂದ್ರ ಬಿಂದುವನ್ನಾಗಿಸಿ ಫ್ಯಾಮಿಲಿ ಕಾರ್ಡ್ ಯೋಜನೆಯಡಿ ಮಹಿಳೆಯರಿಗೆ ಸುಮಾರು ಎರಡು ಸಾವಿರ ರೂಪಾಯಿ ನಗದು ನೆರವು ಹಾಗೂ ಅಕ್ಕಿ, ಬೇಳೆ, ಎಣ್ಣೆ, ಉಪ್ಪು ಮುಂತಾದ ಅವಶ್ಯಕ ವಸ್ತುಗಳನ್ನ ಒದಗಿಸುವ ಭರವಸೆಯನ್ನು ನೀಡಲಾಗಿದೆ. ಪ್ರಾರಂಭದಲ್ಲಿ ಐವತ್ತು ಲಕ್ಷ ಮಹಿಳೆಯರನ್ನ ಒಳಗೊಂಡಿರುವ ಈ ಯೋಜನೆ ಕಡಿಮೆ ಆದಾಯದ ಕುಟುಂಬಗಳಿಗೆ ನೆರವಾಗಲಿದೆ ಎಂದು ಹೇಳಲಾಗಿದೆ. ಇದು ಭಾರತದ ಲಾಡ್ಲಿ ಬಹಿನಾ ಯೋಜನೆ ಅಥವಾ ಲಡ್ಕಿ ಬಹಿನ್ ಯೋಜನೆಗಳ ಮಾದರಿಯನ್ನು ನೆನಪಿಸುತ್ತೆ. ಇಂತಹ ನೇರ ಹಣ ವರ್ಗಾವಣೆ ಯೋಜನೆಗಳು ಭಾರತದಲ್ಲಿ ಚುನಾವಣಾ ಫಲಿತಾಂಶಗಳ ಮೇಲೆ ದೊಡ್ಡ ಪ್ರಭಾವ ಬೀರಿದವು. ಮಹಿಳಾ ಸಮೃದ್ಧಿ ಯೋಜನೆಯ ಮಾದರಿಯಲ್ಲಿ ಆರ್ಥಿಕವಾಗಿ ಹಿಂದುಳಿದ ಮಹಿಳೆಯರಿಗೆ ಸೂಕ್ಷ್ಮ ಹಣಕಾಸು ಅಂದ್ರೆ ಮೈಕ್ರೋ ಫೈನಾನ್ಸ್ ಯೋಜನೆ, ಕೌಶಲ್ಯ ತರಬೇತಿ ಮತ್ತು ಆದಾಯ ಸೃಷ್ಟಿಗೆ ನೆರವು ನೀಡುವ ಭರವಸೆಯನ್ನ ಬಿಎನ್ಪಿ ನೀಡಿದೆ. ರೈತರಿಗಾಗಿ ಫಾರ್ಮರ್ ಕಾರ್ಡ್ ಪರಿಚಯಿಸುವ ಭರವಸೆ ಕೂಡ ಘೋಷಿಸಲಾಗಿದೆ. ಇದು ಭಾರತದ ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಗೆ ಹೋಲುತ್ತೆ. ಕಡಿಮೆ ಬಡ್ಡಿ ದರದ ಸಾಲ, ಸಬ್ಸಿಡಿ ಮತ್ತು ಬೆಳೆ ವಿಮೆ ಸೌಲಭ್ಯಗಳನ್ನು ಒದಗಿಸುವ ಉದ್ದೇಶ ಇದಾಗಿದೆ.
ಇನ್ನೊಂದೆಡೆ ಶಿಕ್ಷಣ ಕ್ಷೇತ್ರದಲ್ಲಿಯೂ ಬಿಎನ್ಪಿ ಪಕ್ಷವು ಭಾರತದಲ್ಲಿ ಯಶಸ್ವಿಯಾಗಿರುವ ಮಧ್ಯಾಹ್ನದ ಊಟ ಯೋಜನೆ ಮಾದರಿಯನ್ನು ಅನುಸರಿಸುವುದಾಗಿ ಹೇಳಿದೆ. ಸರ್ಕಾರ ಮತ್ತು ಅನುದಾನಿತ ಶಾಲೆಗಳಲ್ಲಿ ಓದ್ತಿರುವ ಮಕ್ಕಳಿಗೆ ಉಚಿತ ಊಟ ಒದಗಿಸುವ ಯೋಜನೆಯನ್ನ ಜಾರಿಗೊಳಿಸುವ ಭರವಸೆ ನೀಡಲಾಗಿದೆ. ಒಟ್ಟಾರೆಯಾಗಿ ಭಾರತದಲ್ಲಿ ಯಶಸ್ವಿಯಾಗಿರುವ ಕಲ್ಯಾಣ ಯೋಜನೆಗಳು ಈಗ ಬಾಂಗ್ಲಾದೇಶದ ರಾಜಕೀಯ ತಂತ್ರದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಿದೆ. ಅಶಾಂತಿ ಮತ್ತು ರಾಜಕೀಯ ಅಸ್ಥಿರತೆಯ ನಡುವೆ ಮತದಾರರ ವಿಶ್ವಾಸ ಗೆಲ್ಲಲು ಬಿಎನ್ಪಿ ಮತ್ತು ಜಮಾತ್ ಪಕ್ಷಗಳು ಈ ಭರವಸೆಯನ್ನ ಅಸ್ತ್ರವನ್ನಾಗಿ ಬಳಸ್ತಿವೆ. ಆದ್ರೆ ಈ ಭರವಸೆಗಳು ನಿಜವಾಗಿಯೂ ಮತಗಳಾಗಿ ಪರಿವರ್ತನೆಯಾಗ್ತಿದೆ ಎಂಬುದನ್ನ ಫೆಬ್ರವರಿ ಹನ್ನೆರಡರ ಚುನಾವಣೆಯ ಫಲಿತಾಂಶದಲ್ಲೇ ತೀರ್ಮಾನ ಆಗಬೇಕಾಗಿದೆ.
Subscribe to Oneindia and never miss an update. Download the Oneindia app for instant access to news and more in your preferred language.